ನೀವು ಸಾಮಾನ್ಯವಾಗಿ ಮಂತ್ರಾಲಯದ ಶ್ರೀ ಸುಬುಧೇಂದ್ರ ತೀರ್ಥ ಸ್ವಾಮೀಜಿ ಕೈಯಲ್ಲಿರುವ ಈ ಮೂರ್ತಿಯನ್ನು ನೋಡಿಯೇ ಇರುತ್ತೀರಿ. ಇದುವೇ ಮೂಲರಾಮ ಮೂರ್ತಿ. ಇದು ಸಾಮಾನ್ಯ ಮೂರ್ತಿಯಲ್ಲ. ಇದರ ಇತಿಹಾಸ ಯುಗ ಯುಗಗಳಿಂದಲೂ ಜಾರಿಯಲ್ಲಿದೆ. ಆ ಬಗ್ಗೆ ಸ್ವಲ್ಪ ಮಾಹಿತಿ ಇಲ್ಲಿದೆ ನೋಡಿ. ಮೂಲರಾಮ ದೇವರು ಎಂದರೆ ಸ್ವತಃ ಚತುರ್ಮುಖ ಬ್ರಹ್ಮನಿಂದ ಪೂಜಿಸಲ್ಪಟ್ಟ ಶ್ರೀರಾಮನ ಮೂಲ ವಿಗ್ರಹವಾಗಿದೆ. ಮೂಲರಾಮ ವಿಗ್ರಹವನ್ನು ಚತುರ್ಯುಗ ಮೂರ್ತಿ ಎಂದು ಪರಿಗಣಿಸಲಾಗುತ್ತದೆ. ಅಂದರೆ ಇದನ್ನು ನಾಲ್ಕು ಮಹಾಯುಗಗಳಲ್ಲಿ ಪೂಜಿಸಲಾಗಿದೆ ಎಂದು ಅರ್ಥ. ದೈವಿಕ ಕರಕುಶಲತೆ. ಈ ವಿಗ್ರಹವನ್ನು ದೇವಶಿಲ್ಪಿ ವಿಶ್ವಕರ್ಮ ರಚಿಸಿದ್ದು, ಮೊದಲು ಸ್ವತಃ ಭಗವಾನ್ ಬ್ರಹ್ಮನೇ ಇದನ್ನು ಪೂಜಿಸಿದನು. ನಂತರ ಶಿವ, ಪಾರ್ವತಿ ಸೇರಿದಂತೆ ಇತರ ದೈವಿಕರು ಮತ್ತು ಭಗವಾನ್ ರಾಮ ಮತ್ತು ಸೀತಾಮಾತೆ ಪೂಜಿಸುತ್ತಿದ್ದರು. ದಿಲೀಪ, ಮಾಂಧಾತ, ದಶರಥ ಮಹಾರಾಜ ಸೇರಿದಂತೆ ಅನೇಕ ಚಕ್ರವರ್ತಿಗಳು ಸಹ ಇದನ್ನು ಪೂಜಿಸಿದರು. ಪೂಜಾ ವಂಶಾವಳಿ. ಪ್ರಸ್ತುತ ಯುಗದಲ್ಲಿ ಅಂದರೆ ಕಲಿಯುಗದಲ್ಲಿ ಈ ವಿಗ್ರಹ ಚಕ್ರವರ್ತಿಗಳ ವಂಶಾವಳಿಯ ಮೂಲಕ ಶ್ರೀ ಮಧ್ವಾಚಾರ್ಯರನ್ನು ತಲುಪಿ ಕೊನೆಯದಾಗಿ ಮಂತ್ರಾಲಯ ರಾಘವೇಂದ್ರ ಸ್ವಾಮಿಗಳಿಗೆ ಹಸ್ತಾಂತರವಾಯಿತು. ಪ್ರಾಚೀನತೆ. ಮೂಲರಾಮ ದೇವರ ವಿಗ್ರಹವು ಸೃಷ್ಟಿಯ ಆರಂಭದಿಂದಲೇ ಇತ್ತು ಎಂದು ಹೇಳಲಾಗುತ್ತದೆ. ಮಂತ್ರಾಲಯದ ಶ್ರೀ ರಾಘವೇಂದ್ರ ಸ್ವಾಮಿಯವರು ಚತುರ್ಯುಗಗಳಿಂದಲೂ ಮೂಲರಾಮನನ್ನು ಪೂಜಿಸುತ್ತಾ ಬಂದಿದ್ದಾರೆ. ಕಲಿಯುಗದಲ್ಲಿ ಮೂಲರಾಮನನ್ನು ಪೂಜಿಸುವುದಕ್ಕಾಗಿಯೇ ರಾಘವೇಂದ್ರರಾಗಿ ಅವತರಿಸಿದರು ಎಂದು ಹೇಳಲಾಗುತ್ತದೆ. ಈ ವಿಗ್ರಹ ಅಸಾಮಾನ್ಯವಾದ ಸ್ವಯಂವ್ಯಕ್ತ ಎಂಬ ವಿಶಿಷ್ಟ ಗುಣವನ್ನು ಹೊಂದಿದೆ. ಇಂದು ಮೂಲರಾಮ ದೇವರಿಗೆ ಶ್ರೀ ಸುಬುಧೇಂದ್ರ ತೀರ್ಥ ಸ್ವಾಮೀಜಿಯವರು ದೈನಂದಿನ ಪೂಜೆ ಮಾಡುತ್ತಾರೆ. ಸಾರ್ವಜನಿಕ ದರ್ಶನ. ಶ್ರೀ ಸುಬುಧೇಂದ್ರ ತೀರ್ಥ ಸ್ವಾಮೀಜಿ ಮಂತ್ರಾಲಯದಲ್ಲಿ ಇರುವಾಗ ಭಕ್ತರು ಶ್ರೀ ಮೂಲರಾಮದೇವರ ದರ್ಶನ ಪಡೆಯಬಹುದು. ಆಶೀರ್ವಾದ. ಮೂಲರಾಮೋ ವಿಜಯತೆ ಎಂದು ಉಚ್ಚರಿಸಿದಲ್ಲಿ ಎಲ್ಲ ಪಾಪಗಳು ದೂರವಾಗುತ್ತವೆ ಎಂದು ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಮೂಲರಾಮ ದೇವರ ವಿಗ್ರಹವು ಭಕ್ತರ ಪಾಲಿಗೆ ಒಂದು ಅದ್ಭುತ ಮತ್ತು ಅಪೂರ್ವ ಶಕ್ತಿಯ ಸಂಕೇತವಾಗಿದೆ.
ಚಿಕ್ಕ ಚೊಕ್ಕ ಮಾಹಿತಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.